ಬ್ರೇಕ್ನ ಬಳಿಕ ಮತ್ತೆ ಸ್ವಾಗತ. ಜಂಟಿ ಅಧಿವೇಶನದಲ್ಲಿ ನರೇಗಾ ಬಗ್ಗೆ ಚರ್ಚೆ ಹಿನ್ನೆಲೆ ಜನವರಿ 28ರಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆಯಲಾಗಿದೆ. ನರೇಗಾ ಹೋರಾಟದ ಬಗ್ಗೆ ನಡೆಯುವಂಥ ಒಂದು ಗಂಭೀರ ಚರ್ಚೆ ಇದು. ಎಲ್ಲರೂ ಕಡ್ಡಾಯವಾಗಿ ಸದನಕ್ಕೆ ಹಾಜರಾಗುವಂತೆ ಸೂಚನೆಯನ್ನು ಕೊಡಲಾಗಿದೆ. ಸದನದೊಳಗೆ ವಿಪಕ್ಷಗಳ ಬಾಯಿ ಮುಚ್ಚಿಸುವಂತೆ ತಾಕೀತು ಮಾಡುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಕೊನೆಯ 3 ದಿನಗಳಲ್ಲಿಯೇ ದೊಡ್ಡ ಮಟ್ಟದ ಕದನ ನಡೆಯಬಹುದು. ಈಗೇನು ವಿಶೇಷ ಅಧಿವೇಶನ ಶುರುವಾಗಿದೆ, ಕೊನೆಯ 3 ದಿನ ರಂಗೇರುವಂಥ ಸಾಧ್ಯತೆಗಳಿದ್ದಾವೆ, ಕೋಲಾಹಲ ಉಂಟಾಗಬಹುದು. 28ಕ್ಕೆ CLP ಸಭೆ ಕರೆದಿದ್ದಾರೆ. ಅಲ್ಲಿ ಆಡಳಿತ ಪ್ರತಿಪಕ್ಷಗಳ ನಡುವೆ ನಡೆಯುವಂತಹ ಕದನದ ಬಗ್ಗೆ ಚರ್ಚೆ ಆಗುತ್ತೆ. ಸದನದಲ್ಲಿ ಎಲ್ಲರೂ ಕೂಡ ಹಾಜರಿರಬೇಕು. ಸಚಿವರು ಮಾತನಾಡುವ ವೇಳೆ ಅವರ ಬೆಂಬಲಕ್ಕೆ ನಿಲ್ಲಬೇಕು, ಸರ್ಕಾರದ ಪರ ಸಮರ್ಥನೆ ಮಾಡಿಕೊಳ್ಬೇಕು ಅಂತ ಸೂಚನೆಯನ್ನು ಕೊಡಲಾಗುತ್ತೆ. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿದ್ದರಾಮಯ್ಯವರು ಕೊಡ್ತಾರೆ ಇದೆಲ್ಲ. ಜೊತೆಗೆ ಶಾಸಕರ ಅಸಮಾಧಾನ ಶಮನಕ್ಕೂ ಕೂಡ ಪ್ರಯತ್ನವನ್ನ ಮಾಡಲಿದ್ದಾರೆ. ಮತ್ತಷ್ಟು ಅನುದಾನ ನೀಡುವಂಥ ಬಗ್ಗೆ ಶಾಸಕರಿಗೆ ಭರವಸೆ ಕೊಡೋ ಸಾಧ್ಯತೆಗಳಿದ್ದಾವೆ. ಹಾಗಾಗಿನೇ ಕುತೂಹಲ ಮೂಡಿಸಿದೆ ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಸಭೆ. ಯಾಕಂದರೆ ಒಂದು ವೇದಿಕೆ ಅದು ಹೇಳಿಕೊಳ್ಳೋಕೆ ಶಾಸಕರ ಒಂದು ಸಮಸ್ಯೆಗಳನ್ನು, ಅನುದಾನದ ಬಗ್ಗೆ ಅಲ್ಲೂ ಕೂಡ ಸಿದ್ದರಾಮಯ್ಯನವರು ಭರವಸೆಯನ್ನು ಕೊಡ್ಬೋದು. ಆದರೆ ಸದನದಲ್ಲಿ ಹೇಗೆ BJPಯನ್ನು ಕಟ್ಟಿ ಹಾಕಬೇಕು? ಈಗ ಅವರೇನೋ ಒಂದು ಉತ್ತರ ಕೊಡ್ತಾರೆ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಅಂತ ಹೇಳಿದ್ರೆ, ಅವ್ರ ಮಾತಿಗೆ BJP ನಾಯಕರು ಅಲ್ಲಿ ಆ ಚೇರ್ಗಳನ್ನು ಕುಟ್ಟಿ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಅದೇ ಥರ ನಿಮ್ಮ ಕಡೆನೂ ಕೂಡ ಅದು ಬರಬೇಕು ದೊಡ್ಡ ಮಟ್ಟದಲ್ಲಿ. ಯಾರೊಬ್ಬರು ಸಚಿವರು ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವರು ಏಕಾಂಗಿ ಹೋರಾಟ ಆಗಬಾರ್ದು. ಅವ್ರ ಬೆನ್ನ ಹಿಂದೆಗೆ ಉಳಿದಂಥ ಶಾಸಕರು ಕೂಡ ನಿಲ್ಲಬೇಕು, ಧ್ವನಿ ಎತ್ತಬೇಕು, ಅಬ್ಬರಿಸಬೇಕು ಅಂತ ಸೂಚನೆ ಕೊಡಲಿದ್ದಾರೆ. ಮುಂದುವರಿಯುತ್ತಾ ಸರ್ಕಾರ ವರ್ಸಸ್ ರಾಜ್ಯಪಾಲರ ಸಂಘರ್ಷ. ಜಂಟಿ ಅಧಿವೇಶನದ ಬಳಿಕ ಮತ್ತೊಂದು ಭಾಷಣ ಬಡಿದಾಟ ಶುರುವಾಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಗಣರಾಜ್ಯೋತ್ಸವದ ಭಾಷಣಕ್ಕೂ ರಾಜ್ಯಪಾಲರಿಂದ ರೆಡ್ ಸಿಗ್ನಲ್ ಬೀಳಬಹುದು. ಭಾಷಣದ ಕೆಲ ಅಂಶಗಳಿಗೆ ಕತ್ತರಿ ಹಾಕೋಕೆ ಲೋಕಭವನ ಸೂಚನೆ ಕೊಟ್ಟಿದೆ ಅಂತೆ. ರಾಜ್ಯ ಸರ್ಕಾರ ಸಿದ್ಧಪಡಿಸಿರುವಂತಹ ಭಾಷಣದಲ್ಲಿನ ಕೆಲ ಅಂಶಗಳಿಗೂ ಕೂಡ ಕತ್ತರಿ ಹಾಕಲಾಗುತ್ತಾ? ಹಾಗಾದ್ರೆ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಬರುವಂತಹ ಅಂಶಗಳಿದೆ ಅನ್ನುವಂಥ ಆರೋಪ ಇದೆ ಈಗ ಆ ಭಾಷಣದಲ್ಲಿ. ರಾಜ್ಯ ಸರ್ಕಾರ ರೆಡಿ ಮಾಡಿ ಕೊಡೋದು ರಾಜ್ಯಪಾಲರಿಗೆ, ಅದು ಹೆಂಗಿರುತ್ತೆ ಹಂಗೆ ಓದಬೇಕು. ಅವ್ರಿಗೆ ಯಾರಿಗಾದ್ರೂ ಬೈಲಿ, ಕೇಂದ್ರಕ್ಕಾದ್ರೂ ಬೈಲಿ, ಇಲ್ಲಿಗಾದ್ರೂ ಅನ್ಲಿ, ಓದೋದು ಜವಾಬ್ದಾರಿ ರಾಜ್ಯಪಾಲರದ್ದು, ಸಾಂವಿಧಾನಿಕವಾದಂಥ ಕರ್ತವ್ಯ ಅವ್ರದ್ದು. ಸಂವಿಧಾನ article 176 ಅದನ್ನು ಹೇಳುತ್ತೆ. ಆದರೆ ಈಗ ರಾಜ್ಯಪಾಲರ ನಡೆ ನಾವು ನೋಡಿದ್ವಿ ಮೊನ್ನೆ, 37 ಸೆಕೆಂಡ್ ಭಾಷಣ ಮಾಡಿದರು. ಭಾಷಣ ಹೇಗಿತ್ತು ಅಂತ ಹೇಳಿದ್ರೆ ಅವರೇ ಸ್ವಂತ ಬರೆದುಕೊಂಡಂಗೆ ಬಂದಿತ್ತು. ಸರ್ಕಾರದ ಪಾಯಿಂಟ್ಸನ್ನು ಹೇಳಿಲ್ಲ ಅವರು. ಮತ್ತು ರಾಷ್ಟ್ರಗೀತೆ ಹಾಡುವರೆಗೂ ಕೂಡ ವೇಟ್ ಮಾಡಲಿಲ್ಲ. ಈಗ ಮತ್ತೆ ಗಣರಾಜ್ಯೋತ್ಸವ ಬರ್ತದೆ 26ನೇ ತಾರೀಕು. ಅಲ್ಲೂ ಕೂಡ thaawar chand gehlot ಅವರು ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಸ್ಪೀಚನ್ನು ಮಾಡಬೇಕಾಗತ್ತೆ, ಸರ್ಕಾರದ ಸಾಧನೆಗಳನ್ನು ಗುಣಗಾನ ಮಾಡಬೇಕಾಗತ್ತೆ. ಆದರೆ ಒಂದು ಸ್ಪೀಚ್ ರೆಡಿ ಇರುತ್ತೆ, ಅದನ್ನು ಡೌಟಿಗೆ ಮಾಡೋದವರು. ಜೊತೆಗೆ ಮಾಡಿದರೂ ಕೂಡ ಅವ್ರಿಗೇನು ಬೇಡ ಅದನ್ನು ತೆಗೆದುಹಾಕುವಂಥ ಸಾಧ್ಯತೆಗಳಿದಾವಂತೆ. ರಾಜ್ಯಪಾಲರು ಮತ್ತೆ ಕಿರಿಕ್ ಶುರು ಮಾಡಿದ್ದಾರೆ ಅಂತ ಚರ್ಚೆ ಆಗ್ತಾ ಇದೆ. ಈಗ ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಅಲ್ಲೇನೋ ಆ ಭಾಷಣದಲ್ಲಿ ಸೇರಿಸಿದ್ದಾರೆ ಅನ್ನುವಂಥ ಆರೋಪ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಈಗ ವಿಶೇಷ ಅಧಿವೇಶನದ ಪ್ರಾರಂಭದಲ್ಲಿ ನೋಡಿದ್ವಿ ರಾಜ್ಯಪಾಲರ ನಡೆ ಯಾವ ರೀತಿ ಕೆಂಗಣ್ಣಿಗೆ ಗುರಿ ಆಯಿತು ಅಂತ ಹೇಳಿ. ಈಗ ಸಹಜವಾಗಿಯೇ ಸರ್ಕಾರ ಹೇಗೆ ಭಾಷಣ ಬರೆದು ಕೊಡುತ್ತೋ ಅದನ್ನು ಓದುವಂಥ ಒಂದು ಜವಾಬ್ದಾರಿ ಸಾಂವಿಧಾನಿಕವಾಗಿ ಸಹಜವಾಗಿ ಇದ್ದೇ ಇರುತ್ತೆ. ಈಗ ಪದೇ ಪದೇ ಖ್ಯಾತೆ ತೆಗಿತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಈ ಸಂಘರ್ಷ ಹಾಗೆ ಮುಂದುವರಿಯುವಂಥ ಸಾಧ್ಯತೆಗಳಿದೆ ಇದಾವ ಅಂತ ಈ ಸರ್ಕಾರ ಮುಗಿಯೋವರೆಗೂ, ಅಥವಾ ಇದು ರಾಜಕೀಯವಾಗಿ ಬೇಕು ಅಂತಾನೆ ಮಾಡ್ತಿರುವಂಥ ಕೆಲವೊಂದಿಷ್ಟು ಸ್ಟ್ರಾಟಜಿಗಳಾಗಿರ್ಬೋದಾ ಹೇಗೆ?
ಪ್ರಭು, ತಾವು ಹೇಳಿದ ಹಾಗೆ ರಾಜ್ಯ ಸರ್ಕಾರ ಮತ್ತು ಲೋಕಭವನದ ನಡುವಿನ ಈ ಸಂಘರ್ಷದ ಪರಿಸ್ಥಿತಿ ಮುಂದೆಯೂ ಕೂಡ ಮುಂದುವರಿಯುವಂಥ ಸಾಧ್ಯತೆಗಳು ಹೆಚ್ಚಾಗುವಂತೆ ಕಾಣ್ತಾ ಇದೆ. ಒಂದು ಹಂತದ ಲೆಕ್ಕಾಚಾರಗಳ ಬಳಿಕ, ಅಂದರೆ ಮೊನ್ನೆ ನಡೆದಂತಹ ಜಂಟಿ ಅಧಿವೇಶನದ ವಿಚಾರದಲ್ಲಿ ರಾಜ್ಯಪಾಲರು ಭಾಷಣ ಮಾಡುವ ವಿಚಾರದಲ್ಲಿ ತೋರಿದ ಮತ್ತು ಅದರ ನಂತರದ ಬೆಳವಣಿಗೆಗಳನ್ನು ಗಮನಿಸಿದಾಗ ಇಲ್ಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಇರುವ ವ್ಯತ್ಯಾಸ ಮತ್ತಷ್ಟು ಹೆಚ್ಚಾಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥ ಮಾತು ಕೇಳಿಬರ್ತಾ ಇತ್ತು. ಅದಕ್ಕೆ ಪೂರಕ ಅನ್ನುವಂತೆ ಈಗ ಗಣರಾಜ್ಯೋತ್ಸವದ ದಿನದಂದು ರಾಜ್ಯಪಾಲರು ರಾಜ್ಯವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿರುವಂಥ ಭಾಷಣದ ವಿಚಾರದಲ್ಲೂ ಕೂಡ ಕೆಲವೊಂದಷ್ಟು ಲೋಪದೋಷಗಳು ಎದುರಾಗಿದೆ ಅನ್ನುವಂತಹ ತಕರಾರನ್ನು ಲೋಕಭವನದ ಹೇಳಿದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಇಲ್ಲಿ ರಾಜ್ಯದ ಮತ್ತು ಕೇಂದ್ರದ ನಡುವಿನ ಈ ಹಿಂದಿದ್ದಂತಹ ಈ ಸಮಸ್ಯೆ ಮತ್ತೆ ಮುಂದುವರಿಯುವಂಥ ಸಾಧ್ಯತೆಗಳಿರುವ ರೀತಿಯಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನು ಸೇರಿಸಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಅಂದರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕಾದಂಥ ಸನ್ನಿವೇಶ ಇದ್ದರೂ ಕೂಡ ಇಲ್ಲಿ ರಾಜ್ಯ ಮತ್ತು ಕೇಂದ್ರದ ನಡುವೆ ಪದೇ ಪದೇ ವೈರುಧ್ಯದ ವಿಚಾರಗಳನ್ನು ಪ್ರಸ್ತಾಪಿಸುವಂತಹ, ಅಧಿಕಾರ ಲೆಕ್ಕಾಚಾರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿನ ಪಕ್ಷ ವಿಭಿನ್ನತೆಯನ್ನು ತೋರಿಸುವಂತಹ ಪ್ರಕ್ರಿಯೆ ಇಲ್ಲೂ ಕೂಡ ಆಗ್ಬೋದು ಅನ್ನುವಂಥದ್ದಿದೆ. ಸರ್ಕಾರ ಬರೆದುಕೊಟ್ಟಿರುವಂಥ ಭಾಷಣದಲ್ಲಿ ಇಲ್ಲೂ ಕೂಡ ಕೆಲವೊಂದಷ್ಟು ಅಂಶಗಳು ಅದನ್ನು ಓದುವುದಕ್ಕೆ ರಾಜ್ಯ ಸರ್ಕಾರ ಅಂದರೆ ರಾಜ್ಯಪಾಲರು ನಿರಾಕರಣೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ಅದಕ್ಕೆ ಪೂರಕವಾಗಿ ಮತ್ತೊಂದು ಕಡೆಯಿಂದ ರಾಜಭವನದ ಮೂಲಗಳ ಮಾಹಿತಿ ಪ್ರಕಾರ ಬಂದಿರುವಂಥದ್ದು, ಇದು ಕೇವಲ ಮೌಖಿಕ ಆದೇಶ, ಅಂದರೆ ಮಾತುಕತೆ ಆಗಿತ್ತು. ಇಲ್ಲಿ ನೀವು ಕೊಟ್ಟಿರುವಂಥ ಕೆಲವು ಅಂಶಗಳನ್ನು ರಾಜ್ಯಪಾಲರು ಅದಕ್ಕೆ ವಿಶ್ಲೇಷಣೆಯನ್ನು ಕೇಳಿದ್ದಾರೆ. ಒಂದು ವೇಳೆ ಅದನ್ನು ನೀವು ಸಮರ್ಪಕವಾಗಿ ಸಕಾಲದಲ್ಲಿ ಸರಿ ಮಾಡಿಕೊಡದಿದ್ದಲ್ಲಿ ರಾಜಭವನವೇ ಅದಕ್ಕೆ ಅಗತ್ಯವಾದಂತಹ ಭಾಷಣವನ್ನು ಸಿದ್ಧ ಮಾಡಿಕೊಳ್ಳಬಹುದು ಅನ್ನುವಂಥ ಒಕ್ಕಣಿಕೆ ಇರುವಂಥ ಮೌಖಿಕ ಆದೇಶವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಈ ರೀತಿಯ ಮಾತುಕತೆ ಆದ ಬಳಿಕ 26ನೇ ತಾರೀಕಿನಂದು ರಾಜ್ಯಪಾಲರು ಯಾವ ಭಾಷಣವನ್ನು ಓದ್ತಾರೆ, ರಾಜ್ಯ ಸರ್ಕಾರ ತಾನು ಕೊಟ್ಟ ಭಾಷಣವನ್ನು ರಾಜ್ಯಪಾಲರ ಕೈಯಿಂದ ಓದಿಸುತ್ತೋ ಇಲ್ವೋ ಅನ್ನುವಂಥ ಪ್ರಶ್ನೆ ಕೂಡ ಒಂದು ಕಡೆ ಇದೆ. ಮತ್ತೊಂದು ಕಡೆ ರಾಜ್ಯಪಾಲರು ಜಂಟಿ ಅಧಿವೇಶನ ಸಮಯದಲ್ಲಿ ಮಾಡಿದಂತಹ ಸನ್ನಿವೇಶವನ್ನೇ ಮರುನಿರ್ಮಾಣ ಮಾಡ್ತಾರೋ ಅಥವಾ ರಾಜ್ಯಕ್ಕೆ ಮತ್ತು ಒಕ್ಕೂಟ ವ್ಯವಸ್ಥೆಯಲ್ಲಿ ಇರುವಂಥ ಯಾವುದೇ ಇದಕ್ಕೂ ಸಮಸ್ಯೆ ಆಗದ ರೀತಿಯಲ್ಲಿ ನಡೆದುಕೊಳ್ಳೋದಕ್ಕೆ ತಾವೇ ಸಿದ್ಧಪಡಿಸಿ ರಾಜ್ಯ ಸರ್ಕಾರವನ್ನು ಮುಜುಗರದಿಂದ ಕಾಪಾಡುವ ನಿಟ್ಟಿನಲ್ಲಿ ಅವರು ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೋ, ರಾಜ್ಯದ ಪ್ರಥಮ ಪ್ರಜೆಯಾಗಿ ಅವರು ಕರ್ತವ್ಯವನ್ನು ಮಾಡ್ತಾರೋ ಅಥವಾ ಕೇಂದ್ರದ ಪ್ರತಿನಿಧಿಯಾಗಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸ್ತಾರೋ ಅನ್ನುವಂತಹ ಪ್ರಶ್ನೆ ಇದೆ. ಇವೆಲ್ಲವಕ್ಕೂ 26ನೇ ತಾರೀಕಿನಂದು ನಡೆಯುವಂತಹ ಆ ಉದ್ಘಾಟನಾ ಭಾಷಣದ ವೇಳೆ ಆ ಉತ್ತರಗಳು ಸಿಗಲಿದೆ. ಪ್ರಭು.
Thank you Rakesh ಮಾಹಿತಿಗಾಗಿ.